ಸರ್, ಲೀಲಾ ಅವ್ರು ಎಲ್ಲಿ ಹೋಗಿದ್ರು ಅಂತ ನನ್ಗೆ ಗೊತ್ತಿಲ್ಲ. ನಾನು ಇರೋದು ಒಂದ್ ನಿಮಿಷ ಹೇಳ್ಬಿಡ್ತೀನಿ ನೋಡಿ.
ಅಲ್ಲ, ಅವ್ರು ಹೇಳ್ತಿರೋದು ನಾನು ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದೆ. ಅದನ್ನ ಅದನ್ನ ಇವರು ಡೈರೆಕ್ಟ್ ಆಗಿ ಅಂತ ತಿಳ್ಕೊಳ್ಳದೆ.
ಸರ್, ನಾನು ಓಕೆ ಓಕೆ ಅವಳು ಏನಾನ ಹೇಳ್ಕೊಳ್ಳಿ ಸರ್, ನಾನು ಹೇಳ್ಬಿಡ್ತೀನಿ ನೋಡಿ. ಅವಳು ಎಲ್ಲಿ ಹೋಗಿಲ್ಲ ಅಂತ ನನ್ಗೆ ಗೊತ್ತಿಲ್ಲ.
ಹ್ಮ್.
ಉಳಿಮೋ ಸ್ಟೇಷನ್ ಹತ್ರ ಬೈಕ್ ಐತೆ ಅಂತ ಅವ್ರ ಫ್ರೆಂಡ್ಗೆ ಬನಾಡ್ದವ್ರು ಅವ್ರಿಗೆ ಹೇಳಿದ್ರು, ಉಳಿಮೋ ಹತ್ರ ಸ್ಟೇಷನ್ ಅಲ್ಲಿ ಬೈಕ್ ಐತೆ ಅನ್ಬಿಟ್ಟು.
ಹ್ಮ್. ಹ್ಮ್.
ತಿರ್ಗಾ ಆಮೇಲೆ ಕೋರ್ಮಂಗಳಕ್ ಬಂದಿದ್ರು ಇವ್ರು.
ಹ್ಮ್.
ಬೆಳಗ್ಗೆ ಹನ್ನೊಂದು ಗಂಟೆಗೆ ಏನೋ ಬಂದಿದ್ರು. ಅದೇ ಹೇಳಿದ್ರ ಕೋರ್ಮಂಗಳದ ವಿಷಯ ಹೇಳಿದಾರೆ ಇಲ್ಲ?
ಹ್ಮ್. ಕೋರ್ಮಂಗ್ಲ ವಿಷಯ ಏನು ಹೇಳಿಲ್ಲ.
ಕೋರ್ಮಂಗಳಕ್ಕೆ ಬಂದ್ರು ಇವ್ರು. ಇವ್ನ್ ನನ್ನ ಮಗ ಬ- ಸೋಮವಾರ ಬೆಳಗ್ಗೆ ಎಲ್ಲ ಹೇಳ್ಬಿಟ್ಟ, ಅಪ್ಪ ಹಿಂಗ್ ಹಿಂಗೆ ಆಗೈತಿ, ಹಿಂಗ್ ಹಿಂಗೆ ಇಲ್ಲ, ಸಂತು ಜೊತೆಲಿ ಅಮ್ಮ ಐತೆ ಅಂತ ಹೇಳ್ಬಿಟ್ಟ.
ಹ್ಮ್ ಹ್ಮ್. ಹ್ಮ್. ಹ್ಮ್.
ಸರಿ ಅಪ್ಪ ಆಯ್ತು ಅಂದ್ಬಿಟ್ಟು ಕೋರ್ಮಂಗಳದ ಹೋದ್ರಿ.
ಹ್ಮ್.
ನಾನು ಒಂದ್ ಮೂರ್ ಸರಿ ಕಾಲ್ ಹಿಡ್ಕೊಂಡೆ, ನನ್ ಕೆಳಗಡೆ ಬಿದ್ದೋದೆ ತಲೆ ಸುತ್ತಿ. ಆಗಿದ್ದಾಯ್ತು ಬಾಮ್ಮ, ಎಲ್ಲ ಮರ್ತ್ಬಿಟ್ಟು ಹೊಸ ಜೀವನ ಮಾಡೋಣ ಅಂತ ನಾನು ಅವಾಗೂ ಕರ್ದೆ. ಕಾಲಲ್ಲಿ ಒದ್ಬಿಟ್ಟು ಸೀದಾ ಅಲ್ಲಿ ಬರ್ಸ್ಕೊಂಡ್ಬಿಟ್ಟು, ನೋಡಪ್ಪ ಹೆಂಡತಿ ಮೇಲೆ ನೀನ್ ಜಗಳ ಮಾಡಂಗಿಲ್ಲ, ಎಂಟನೇ ತಾರೀಕ್ ಟೈಮ್ ಕೊಟ್ಟಿದ್ದಾರೆ ಅಂತ ನಾ ಬಂದ್ಬಿಟ್ರೆ ಅವಳು ಬಂದ್ಬಿಟ್ಲು.
ಹ್ಮ್.
ಸೀದಾ ಇವಳು ಬಂದ್ ಏನ್ ಮಾಡಿದ್ಲು, ಅಲ್ಲಿಂದ ಆಟೋ ಬುಕ್ ಮಾಡ್ಕೊಂಡು ನಮ್ ಫ್ರೆಂಡು ಜೊತೆಲೇ ಬಂದಿದ್ದಾರೆ ಬೈಕಲ್ಲಿ ಹಿಂದೆಗಡೆ, ಸೀದಾ ಸಂತು ಮನೆಗೆ ಹೋಗಿದ್ದಾಳೆ.
ಹ್ಮ್. ಹ್ಮ್. ಓಕೆ.
ಸಂತು ಮನೆಗೆ ಡೈರೆಕ್ಟ್ ಆಗಿ ಹೋದ್ಲು. ನಾನು ನಾನು ಅಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ದೀನಿ ಕಾರಲ್ಲಿ.
ಹ್ಮ್.
ಸೀದಾ ಸಂತು ಮನೆಗೆ ಹೋದ್ಲು. ನಾನು ಆಮೇಲೆ ಹೋಗಿ ನಾನು ಕರ್ದಿರೋದಂತೂ ನಿಜ, ಬಾ ಹೋಗೋಣ, ಇದೆಲ್ಲ ಬೇಡ, ಆಗೋ ಕೆಲ್ಸ ಅಲ್ಲ, ಈ ತರ ಇವನ್ ಸರಿ ಇಲ್ಲ ಬಾ ಅಂತ ನಾನು ಕರ್ದೆ.
ಹ್ಮ್. ಹ್ಮ್.
ಬಂದ್ಲು. ಅವರು ಹತ್ತು ನಿಮಿಷ ಟೈಮ್ ಕೊಡು ಅಂತ ಸಂತು ಹತ್ತು ನಿಮಿಷ ಟೈಮ್ ಕೊಟ್ಟು ಬಂದ್ಲು. ಆಮೇಲೆ ಆಚೆ ಬಂದ್ಮೇಲೆ ಜಗಳ ಮಾಡಿದ್ಲು. ಆಮೇಲೆ ಸ್ಟೇಷನ್ ಕರ್ಕೊಂಡೋಗಿ ಬರ್ದಿರೋದು ನಿಜಾನೇ. ಇವಳು ಫೋನ್ ತಾಳಿ ಎಲ್ಲ ಕೊಟ್ಲು, ಕೊಟ್ಟಿರೋದು ನಿಜಾನೇ, ನಾನು ಇಲ್ಲ ಅಂತ ಹೇಳ್ತಿರ್ಲಿಲ್ಲ. ನನ್ನ ಫೋನಲ್ಲಿ ಈ ತರ ಎಲ್ಲ ಮಾಡಿದಾಳಲ್ಲ, ನಾನು ಈಸ್ಕೊಟ್ಟಿರ್ ಗಂಡ ಫೋನು ಈಸ್ಕೊಟ್ಟಿದ್ದೀನಲ್ಲ, ಈ ತರ ಎಲ್ಲ ಮಾಡ್ಬೋದಾ? ನಾನ್ ನಂಬಿ ನನ್ನ ಹೆಂಡ್ತಿನ ಬಿಟ್ಬಿಟ್ಟು ಹೋಗಿ ನನ್ನ ಹೆಂಡತಿ ಈ ತರ ಮಾಡ್ಬೋದಾ
ಈಗ ನೋಡಿ, ಅದು
ಹೇಳಿ? ಇಲ್ಲಿ ಸಂತನೇ ಕರ್ಕೊಂಡೋಗಿರೋ ನನ್ನ ಹೆಂಡತಿ, ಇವಾಗೂ ಸಂತು ಮನೇಲೇ ಇದ್ದಾಳೆ ನನ್ನ ಹೆಂಡತಿ.
ಅಲ್ಲ, ಸಂತು ಮನೇಲೇ ಇರ್ಬೋದು.
ಹ್ಮ್.
ಬದಲಿಗೆ ನಾ ಅವ್ರು ಸಂತೋರ್ ಹೇಳ್ತಿರೋದು ನಾನಾಗೆ ಕರ್ಕೊಂಡು ಬಂದಿಲ್ಲ ಅಂತ ಹೇಳ್ತಿರುವಂತದ್ದು.
ಸಾರ್ ಮತ್ತೆ ಹೆಂಗೆ ಸರ್ ಡೈರೆಕ್ಟ್ ಆಗಿ ಅವನ್ ಮನೆಗೆ ಹೋಗ್ ಚಾನ್ಸ್ ಇರುತ್ತೆ ಇವಳು?
ಇವ್ರು ಬೇಕು ಅಂತಾನೆ ಆ ಲೀಲಾನೇ ಬೇಕು ಅಂತ ಹೋಗ್ತಾ ಹೋಗಿರೋದು ಅಂತ ಹೇಳ್ತಿರುವಂತದ್ದು.
ಸರ್ ಇನ್ಸ್ಟಾಗ್ರಾಮ್ ಅಲ್ಲಿ ಪ್ರತಿ ಸರ್ ಇನ್ಸ್ಟಾಗ್ರಾಮ್ ಅಲ್ಲಿ ಪ್ರತಿ ಒಂದಿದೆ ನಿಮ್ಗೆ ತೋರ್ಸ್.
ಲೀಲಾನು ಅದನ್ನ ಒಪ್ಕೊಂತಿದ್ದಾರೆ. ಫಸ್ಟಿಗೆ ಇಲ್ಲೊಂದು ಒಂದು ಸ- ಒಂದು ಅಹ್, ನೀವು ಯೋಚನೆ ಮಾಡ್ಬೇಕಾಗಿರ್ತಕ್ಕಂಥದ್ದು ಏನಿತ್ತು ಅಂತಂದ್ರೆ ಸಮಾಜದ ಆ, ದೃಷ್ಟಿಲಿ ಸೊ ನಿಮ್ಗೆ ಫ್ಯಾಮಿಲಿ ಅಂತ ಇತ್ತು, ಮಕ್ಕಳಂತ ಇತ್ತು.
ಹ್ಮ್. ಹ್ಮ್. ಹ್ಮ್.
ಸೊ ಒಂದು ವಿಡಿಯೋ ಮಾಡಿಬಿಟ್ರೆ ಅದು ಬೇರೆ, ಅದು ಏನೇನೋ ಆಗ್ಬಹುದು, ನಾನೇ ಏನಾದ್ರೂ ಬಗೆಹರಿಸ್ಕೋಬೇಕಾಗಿತ್ತು ಇಲ್ಲಿ ಅಂತ ಯಾವತ್ತೂ ಅನಿಸ್ಲಿಲ್ವಾ ನಿಮ್ಗೆ ಇಷ್ಟು ದಿನಗಳಲ್ಲಿ?
ಹ್ಮ್. ಸರ್ ನಾನು ಹೋಗ್ ಕರ್ದೆ ಸರ್, ಅವತ್ತು ಮಂಗಳವಾರ ಹೋಗ್ ಕರ್ದೆ ನೋಡು, ಸಾಯಂಕಾಲ ಹೋಗಡೆ ನಾನು ವಿಡಿಯೋದಲ್ಲಿ ಬಿಡ್ತೀನಿ ಅಂತ ಅವಳಿಗೆ ಹೇಳ್ಬಿಟ್ಟೆ ಬಂದೆ.
ಹ್ಮ್.
ಅವ್ರ ಮನೇಲೆ ಕುತ್ಕೊಂಡು ನಾನು ಅವಳಿಗೆ ಹೇಳ್ಬಿಟ್ಟೆ ಬಂದೆ, ನೋಡ್ಲಿಲ್ಲ ಬಂದ್ಬಿಡು, ಇಲ್ಲೋರ್ ಸಾಯಂಕಾಲ ಓಡ ನಾನು ಏನ್ ಬೇಕಾದ್ರೂ ಮಾಡ್ತೀನಿ, ನೀನ್ ಫೋಟೋಸ್ ಎಲ್ಲ ಸಿಕ್ಕಿದಂತೆ ಎಲ್ಲ ಫ್ರೆಂಡ್ಗೆಲ್ಲ ಬಿಟ್ಬಿಟ್ಟಿದೆ ಅವತ್ ನೈಟ್ ನಾನು.
ನೀವು ವಿಡಿಯೋ ಮಾಡಿ ಬಿಡ್ತೀನಿ ಅಂತಾನೆ ಹೇಳಿ ಹೇಳಿದ್ರ ಅವ್ರಿಗೆ? ಹಾ. ಹಾ. ಹಾ.
ಈ ನಾನು ಒಂದ್ ಇಪ್ಪತ್ತು ಜನಕ್ಕೆ ನಾನು ಬಿಟ್ಟಿದಂತ ನಿಜಾನೇ. ಫೋನಲ್ಲಿ ನಾನೇ ಹುಡುಕಿ ನಾನೇ ತೆಗೆದು ಎಲ್ಲ ಬಿಟ್ಟಿರೋದು ನಿಜಾನೇ.
ಹ್ಮ್.
ನಾನು ನನ್ನ ಮಗ ಇಬ್ರು ತೆಗೆದ್ರಿ, ಇನ್ಸ್ಟಾಗ್ರಾಮ್ ಅಲ್ಲಿ ಓಪನ್ ಆಯ್ತು, ಪರ್ಸನಲ್ ಫೋಟೋ ಸಿಕ್ಬಿಡ್ತು ಅವಳು, ಮುನ್ನೂರು ಫೋಟೋ.
ಹ್ಮ್. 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 ಹಾ.
ಗಂಡನ ಹತ್ರ ಈ ತರ ಒಂದೇ ಒಂದ್ ಫೋಟೋ ಇಲ್ವಲ್ಲ, ಹೋಗಿ ಹೋಗಿ ಇನ್ನೊಬ್ರ ಹತ್ರ ಈ ತರ ಮಾಡಿಯಲ್ಲ. ನಾನ್ ಕೇಳಿದಂತೂ ನಿಜಾನೇ.
ಹ್ಮ್.
ನನ್ ಪರ್ಸನಲ್, ನನ್ನ ಇದು, ನನ್ ಫೋನು ಅಂದ್ಲು.
ಹ್ಮ್.
ಫೋನ್ ಕೊಡ್ಸಿರೋದ್ ನಾನು, ಇ ಎಂ I ಎಲ್ಲ ಕೊಡ್ಸಿರೋದ್ ನಾನು, ನನ್ಗೆ ಯಾಕೆ ನೀನ್ ಮೋಸ ಮಾಡ್ಬೋದು ಹೇಳಿ?
ಹ್ಮ್. ಹ್ಮ್.
ನನ್ನ ಹೆಂಡತಿ ಇವಾಗ ಬಸ್ತಂಪುರದಲ್ಲೇ ಇದ್ದಾಳೆ, ಸಂತು ಮನೇಲೇ ಇದ್ದಾಳೆ.
ಹ್ಮ್. Okay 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 okay.
ಬೆಳಿಗ್ಗೆ ಸ್ಕೂಲ್ ಹತ್ರ ಹೋಗಿದೆ, ನನ್ನ ಮಗಳು ಸಿಗ್ತಾಳೆ ಅಂತ. ಇವರು ಶನಿವಾರ ಫೋನ್ ಅಲ್ಲಿ ಹೇಳಿದಾರೆ ಹದಿನೈದು ದಿವಸ ರಜಾ ಬೇಕು ಅಂತ.
ಹಾ. ಹ್ಮ್.
ನನ್ನ ಮಗ ಹೇಳ್ತಾನೆ ಸಂತು ಮನಲ್ಲೇ ಮಮ್ಮಿ ಇದ್ದಾಳೆ ಅಂತ.
ಹ್ಮ್.
ನನ್ನ ಮಗನು ಹೇಳ್ತಾನೆ, ನಾನು ಹೇಳ್ತಾ ಇದೀನಿ ಅವನ್ ಮನೇಲಿ ಇದ್ದಾಳೆ. ಇವಾಗ ರೆಕಾರ್ಡ್ ಅಲ್ಲಿ ಮಾಡಿದಾರಲ್ಲ ಅವರು ಮಧ್ಯಾಹ್ನ ಪಕ್ಕದಲ್ಲೇ ಪಕ್ಕದಲ್ಲೇ ಕುತ್ಕೊಂಡ್ ಮಾತಾಡಿದಾರೆ ಅವ್ರಿಬ್ರುನು.
ಓಕೆ. ಹಾ. ಹಾ. ಓಕೆ.
ಮನೆಯಲ್ಲೇ ಇದ್ದಾಳೆ.
ಹ್ಮ್ ಹ್ಮ್ ಹ್ಮ್. ಈಗ ಲೀಲಾ ಅವ್ರು ಹೇಳುವಂತದ್ದು ಏನು ಅಂದ್ರೆ, ನನಗೆ ಮಂಜು ಬೇಡವೇ ಬೇಡ, ನಾನು ಸಂತು ಜೊತೆನೆ ಇರ್ತೀನಿ.
ಹ್ಮ್ ಹ್ಮ್
ನನ್ನ ಇನ್ನೊಬ್ಬ ಚಿಕ್ಕ ಮಗ ಏನಿದಾನಲ್ಲ, ಚಿಕ್ಕ ಮಗನ್ ಬೇಕಾದ್ರೂ ಕೊಡ್ಲಿ, ದೊಡ್ಡ ಮಗನ್ ನಂಗೆ ಸಾಕೊಳಕ್ ಆಗಲ್ಲ.
ಹ್ಮ್ ಹ್ಮ್
ಈಗ ಆಲ್ರೆಡಿ ಅವನಿಗೆ ಆ ಬೆಳೆದಿದ್ದಾನೆ, ದೊಡ್ಡವನಿದ್ದಾನೆ, ಅವ್ನಿಗೆ ತಕ್ಕ ಮಟ್ಟಿಗೆ ತಿಳುವಳಿಕೆ ಇದೆ. ಸೊ ಅವ್ನ್ ಸಾಕೊಳ್ಳೋದಕ್ಕಾಗಲ್ಲ ನನ್ಗೆ. ಮಕ್ಕಳದು ಅವ್ರಿಗೆ ಕಷ್ಟ ಆದ್ರೆ ಆ ಚಿಕ್ಕ ಮಗುನು ನನ್ಗೆ ಕೊಡ್ಲಿ, ನಾನು ಎರಡು ಮಕ್ಕಳನ್ನು ಸಾಕ್ತೀನಿ, ನಾನು ಎರಡು ಮಕ್ಕಳನ್ನ ದುಡ್ದು ನೋಡ್ಕೋತೀನಿ ಅಂತ ಹೇಳ್ತಿರುವಂತದ್ದು.
ಹ್ಮ್ ಹಾ. ಮೊನ್ನೆ ಒಂದ್ ರೆಕಾರ್ಡು ಮೂರ್ ಗಂಟೆಗೆ ಕಳಿಸ್ತೀನಿ ನೋಡಿ. ಮೂರ್ ಗಂಟೆಗೆ ನನ್ನ ಹೆಂಡತಿ ಹತ್ರ ಮಾತಾಡಿದೀವಿ ನಾವು, ನಾನು ನನ್ ಮಗ ಎಲ್ಲ.
ಹ್ಮ್. ಹ್ಮ್.
ಅವಾಗ ಹೇಳಿದ್ರೆ ನಿಮ್ಮ ಅಪ್ಪನ ಹತ್ರ ಎಲ್ಲ ಹೇಳ್ಬಿಟ್ಟ, ನೀನ್ ನನ್ನ ಮಗನೇ ಅಲ್ಲ, ಮಾತಾಡ್ಬೇಡ, ಒಯ್ಕೋ ಫೋನು ಅಂತಾಳೆ.
ಹ್ಮ್. ಹ್ಮ್ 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 ಹ್ಮ್.
ಆಮೇಲೆ ನಾನು ಮಾತಾಡಿದೀನಿ ಅವಳಿಗೆ, ಕೂಲ್ ಮಾಡಿ ಹೇಳಿದೀನಿ, ಇವಾಗ ಕಾಲ ಮಿಂಚಿಲ್ಲ ಬಾ ಅಂತ ಹೇಳಿದೀನಿ. ರೆಕಾರ್ಡ್ ಇದೆ ಅದನ್ನು ವಾಟ್ಸಪ್ ಅಲ್ಲಿ ಆಯನ್ ಕಳ್ಸಿ, ಅದು ಕಳಿಸ್ತೀನಿ ನೋಡಿ.
ಹ್ಮ್. ಹ್ಮ್.
ಪ್ರತಿ ಒಂದ್ ನನ್ನ ಹತ್ರ ಇದೆ. ಯಾ- ನನ್ನ ನೀವು ಮಾತಾಡಿರೋ ರೆಕಾರ್ಡ್ ಇದೆ ನನ್ನ ಹತ್ರ.
ಓಕೆ. ಓಕೆ.
ಇವಾಗ ಮಾತಾಡೋದೆಲ್ಲ ರೆಕಾರ್ಡ್ ಆಯ್ತಾನೆ ಇದೆ.
ಓಕೆ.
ನನ್ನ ಹೆಂಡತಿನೇ ಇದೆಲ್ಲ ಇಕ್ಕಿರೋದು, ನಾನೆಲ್ಲ ಕಳಿಸ್ತೀನಿ ನೋಡಿ.
ಹ್ಮ್. ಹ್ಮ್ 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 ಹ್ಮ್.
ಅರ್ಥ ಆಯ್ತಾ? ಅವಳ ಕೈಯಲ್ಲಿ ಸಂಪಾದನೆ ಅಂತೂ ಮಾಡಕ್ ಆಗಲ್ಲ.
ಈಗ ಹಂಗಲ್ಲ ಮಂಜು ಅವರೇ, ಸುಮ್ಮನೆ ಇದೊಂದು ಈಗ ಸಮಾಜದ ದೃಷ್ಟಿಲಿ ಒಂದು ಪ್ರಶ್ನೆ ಮೂಡಕ್ ಸ್ಟಾರ್ಟ್ ಆಗುತ್ತೆ.
ಹ್ಮ್ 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 ಹ್ಮ್
ಇಷ್ಟೆಲ್ಲ ಆದ್ಮೇಲೂ ಕೂಡ ಮಂಜು ಅವರು ಲೀಲಾನ ಯಾಕೆ ಬೇಕು ಅಂತ ಆ, ಇಷ್ಟು ಬೇಡ್ಕೊಳ್ತಿರೋದು ಅಂತ ಸಮಾಜಕ್ಕೆ ಒಂದು ಪ್ರಶ್ನೆ ಕಾಡ್ತಾ ಇರುತ್ತೆ.
ಸರ್ ನೋಡಿ, ನಾನು ಇವಾಗೂ ಅಷ್ಟೇ ಸ್ಟೇಷನ್ ಅಲ್ಲಿ ಬರ್ಕೊಟ್ಟು, ಅರ್ಥ ಆಯ್ತಾ, ಲೈವ್ ಅಲ್ಲಿ ಬರ್ಕೊಟ್ಟು, ನಾನು ಅಲ್ಲೇ ಸುಮಂಗೆಲ್ಲ ಆಗಿ ಮದ್ವೆ ಆಗ್ಬಿಟ್ಟು, ಚಾನಲ್ ಎಲ್ಲಾ ಚಾನಲ್ ಮುಂದೆ ನಾನು ಮದ್ವೆ ಆಗ್ಬಿಟ್ಟು ಎಲ್ಲಾರನ್ನ ಕರ್ಸ್ಬಿಟ್ಟೆ ಬರೋದು.
ಹ್ಮ್. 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 ಹ್ಮ್.
ಮದ್ವೆ ಆಗ್ಬಿಟ್ಟು ನಾ ಬಂದು ಸುಖವಾಗಿ ದೂರ ಹೋಗಿ, ನಾನು ನನ್ ಮಕ್ಳು ಮೂರ್ ಜನ ನನ್ನ ಹೆಂಡತಿ ನಾವು ದೂರ ಹೋಗಿ ಬದುಕೊಂತೀವಿ ಸರ್. ಈ ಊರೇ ಬೇಡ ನನ್ಗೆ.
ಅಲ್ಲ ಓಕೆ, ಈಗ ನೋಡಿ ಮಂಜು ಅವರೇ, ನೀವ್ ಹೇಳ್ತಿರೋದು ಸರಿ.
ಹ್ಮ್
ನಿಮ್ಗೆ ನಿಮ್ ಹೆಂಡತಿ ಬೇಕು ಅಂತಿದ್ದೀರಾ, ಅವಳ ಜೊತೆ ಸಂಸಾರ ಮಾಡ್ಬೇಕು ಅಂತೀರಾ, ಬಟ್ ಲೀಲಾ ಅವ್ರಿಗೆ ನೀವು ಬೇಡ ಅಂತ ಲೀಲಾ ಅವರು ಓಪನ್ ಆಗಿ ಹೇಳ್ತಿದ್ದಾರೆ.
ಹ್ಮ್ ಹ್ಮ್ ನನ್ಗೋಸ್ಕರ ಇಲ್ಲ,
ಇದಾದ್ ಇದಾದ ಬಳಿಕನು
ನನ್ ಮಕ್ಕಳಿಗೋಸ್ಕರ ಬಂದಿದ್ವಿ ಅವಳು. ನನ್ ಮಕ್ಕಳೇ ಸರ್ ಮೈನ್.
ಅವ್ರಿಗೆ ಈಗ ಹೆಂಗ ಅವ್ರು ಹೇಳ್ತಿರೋಂಥದ್ದು, ಈಗ ನಾನು ಅವನ್ನ ನಂಬಿ ಹೋಗ್ಬಿಟ್ರೆ ಸದ್ಯಕ್ಕೆ ಅವನು ನನ್ನ ಏನು ಬೇಕಾದ್ರೂ ಮಾಡ್ಬಲ್ಲ.
ಹ್ಮ್ ಸರ್ ನಾನು ಏನು ಮಾಡಲ್ಲ, ನಾನೇ ಬರ್ಕೊಡ್ತೀನಲ್ಲ, ನಾನ್ ಬರ್ಕೊಡ್ತಾ ಇದೀನಲ್ಲ, ನಾನು ಎಲ್ಲಾರ ಮುಂದೆ ಬರ್ಕೊಟ್ಟು ಸ್ಟೇಷನ್ ಅಲ್ಲಿ ಬರ್ಕೊಟ್ಟು ಲೈವ್ ಅಲ್ಲಿ ಮಾತಾಡೇ ಕರ್ಕೊಂಬರೋದು ನನ್ನ ಹೆಂಡ್ತಿನ, ಹಂಗೆ ಕರ್ಕೊಂಬರಲ್ಲ.
ಹ್ಮ್. ಹ್ಮ್ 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 ಹ್ಮ್.
ಎಲ್ಲಾರ ಮುಂದೆ ಮಾತಾಡಿ ಲೈವ್ ಅಲ್ಲಿ.
ಈಗ ವಾಪಸ್ಸು ಲೀಲಾ ಅವ್ರು ನಿಮ್ ಜೊತೆ ಬಂದ್ರೆ ಅವ್ರಿಗೆ ಯಾವ್ದೇ ರೀತಿ ತೊಂದರೆ ಆಗದೆ ಇರೋ ಹಾಗೆ ನೋಡ್ಕೊಂತೀನಿ ಅಂತ ನೀವು ಹೇಳ್ತಿರೋದು.
ಹಾ ಹೌದು ಸರ್, ಪ್ರತಿ ಏನೇ ಒಂದ್ ತೊಂದ್ರೆ ಮಾಡಲ್ಲ. ಇವಾಗ ಏನ್ ಕ- ಈ ಕಮ್ಮಿ ಅವಳ ಹೇಳ್ತಾಳಲ್ಲ ಏನ ಕಮ್ಮಿ ಮಾಡಿ ಅಂತ, ಇನ್ನು ಅವಳು ಇನ್ನೂ ಎರಡಷ್ಟು ಜಾಸ್ತಿ ನೋಡ್ಕೊಂತೀನಿ ನಾನು.
ಹ್ಮ್. ಹ್ಮ್. ಈಗ ಅಂದ್ರೆ ಕಮ್ಮಿ ಮಾಡಿದ್ರಿ ಅಂತ ಹೇಳ್ತಿದ್ರ ಇಷ್ಟ ಈ ಹಿಂದೆ?
ಆ ಅವಳು ಹೇಳ್ತಾಳಲ್ಲ ಕಮ್ಮಿ ಮಾಡಿದ ನನ್ ಗಂಡ ಅಂದ್ಬಿಟ್ಟು. ಇವಾಗ ಎಲ್ಲಾರ್ನ ಯಾರನ್ನ ಬಂದ್ ಕೇಳಿ ಇಲ್ಲಿ ಮಂಜು ಅಂತ ನಿಂತ ಅನ್ಬಿಡ್ಲಿ, ತೂಚಿ ಅನ್ಸ್ಕೊಂಡ್ಬಿಡ್ಲಿ.
ಹ್ಮ್.
ನಾನು ಯಾರು ನೋಡಿ ಸರ್.
ಲೀಲಾ ಅವ್ರು ಹೇಳ್ತಾರೆ ನನ್ನಿಂದಾನೇ ಅವನು ಅಲ್ಲಿ, ಅವನೀಗ ನಾನಿಲ್ಲ ಅಂದ್ಮೇಲೆ ಅವ್ನಿಗೆ ಯಾರು ಬೆಲೆ ಬೆಲೆನೇ ಕೊಡಲ್ಲ, ಅಲ್ಲಿ ಯಾರು ಮಾತಾಡಲ್ಲ, ನನ್ನಿಂದಾನೇ ಕೆಲವೊಂದಿಷ್ಟು ಜನ ಸಹಾಯ ಮಾಡ್ತಿದ್ರು, ಸೊ ಅವನ್ದು ಅಲ್ಲಿ ಏರಿಯಾದಲ್ಲಿಗೂ ಯಾರಿಗೂ ಬೇಕಾಗಿಲ್ಲ ಅವನು ಅನ್ನೋ ಮಾತನ್ನ ಹೇಳ್ತಾರೆ ಲೀಲಾ ಅವರು.
ಓ ಸರ್ ನೋಡಿ, ಇರೋದು ಹೇಳ್ಬಿಡ್ತೀನಿ.
ಹ್ಮ್.
ಸಂಘದಲ್ಲಿ ದುಡ್ಡು ಎತ್ ಕೊಟ್ಟಿದ್ದಾಳೆ, ಅದು ನಿಜಾನೇ, ನಾನು ಇಲ್ಲ ಅಂತ ಹೇಳಿಲ್ಲ.
ಹ್ಮ್. ಹ್ಮ್.
ಧರ್ಮಸ್ಥಳದಲ್ಲಿ ಎತ್ ಕೊಟ್ಟಿದ್ದಾಳೆ.
ಓಕೆ.
ಧರ್ಮಸ್ಥಳದಲ್ಲಿ ಇನ್ನು ಫಾರ್ಟಿ ಫೈವ್ ತೌಸಂಡ್ ಇದೆ, ಅದು ನನ್ ಸುಳ್ಳು ಹೇಳ್ತಾ ಇಲ್ಲ.
ಹ್ಮ್.
ನನ್ನ ಹೆಂಡತಿ ಎತ್ ಕೊಟ್ಟಿದ್ದಾಳೆ, ಕಷ್ಟ ಅನ್ಬಿಟ್ಟು ಅವಳೇ ಎತ್ ಕೊಟ್ಟಿದ್ದಾಳೆ.
ಹ್ಮ್. ಹ್ಮ್.
ನಾನು ಮೊನ್ನೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಂದ್ ಇಪ್ಪತ್ತೈದು ಸಾವಿರ ಖರ್ಚು ಮಾಡಿದೀನಿ. ಆಮೇಲೆ ಅವ್ರ ಕಾರ್ ಎತ್ಕೊಂಡ್ಬರ್ಬೇಕಂದ್ರೆ ನಮ್ಮ ಮಿಸ್ಸಸ್ದು ಕಾರು ಬೇರೆಯವ್ರ ಹತ್ರ ಇತ್ತು, ಅದ್ ಮಾ ಅದು ಮಾರ್ಬಿಟ್ಟಿದ್ರು ಸರ್.
ಹ್ಮ್.
ಅದು ಅಗ್ರಿಮೆಂಟ್ ಹಾಕ್ಸ್ಕೊಂಡು ಕಂಟಿನ್ಯೂ ಕೊಟ್ಬಿಟ್ಟಿದ್ರು.
ಹಾ. ಹ್ಮ್.
ಇವಳು ನನ್ ಕಾರ್ ಬೇಕೇ ಬೇಕು, ಕಾರ್ ಎತ್ಕೋಣ ಅಂದ್ಲು. ಆವಾಗೂ ನೋಡಿ ಐವತ್ ಸಾವಿರ ನಂದೇ ಎಕ್ಸ್ಟ್ರಾ ಐವತ್ ಸಾವಿರ ಕೊಟ್ಟು ಕಾರ್ ಎತ್ಕೊಂಡ್ಬಂದು ಕೊಟ್ಟಿರೋದಂತೂ ನಿಜ.
ಹ್ಮ್.
ನಮ್ಮ ವೈಫ್ ಹತ್ರನೇ ಇವಾಗ ಕಾರು ಅಲ್ಲಿ ಅಡ ಇಕ್ಕಿರೋದಂತೂ ನಿಜನೇ, ಫ್ರೆಂಡ್ ಹತ್ರ.
ಹ್ಮ್. ಓಕೆ.
ಅರ್ಥ ಆಯ್ತಾ? ಕಾ ಅವಳಿಗೂ ಗೊತ್ತು, ನನ್ಗೂ ಗೊತ್ತು.
ಹಾ.
ಅವಳೆಲ್ಲ ಸೈನ್ ಹಾಕಿದಾಳೆ, ನಾನು ಸೈನ್ ಹಾಕಿರೋದು ನಿಜಾನೇ.
ಹ್ಮ್.
ನಾನು ಇಷ್ಟೇ ಮಾತಾಡಿರೋ ರೆಕಾರ್ಡಲ್ಲೂ ಇಷ್ಟೇ ಇದೆ ನೋಡ್ಕೊಳ್ಳಿ. ಬಾಮ್ಮ, ಕಾರ್ದ್ ಏನಿದೆ ಸೆಟಲ್ಮೆಂಟ್ ಮಾಡ್ಕೊಟ್ಬಿಡು, ಆಮೇಲೆ ಮಕ್ಳು ಹೆಂಗಿದಾರೆ, ನೀನ್ ಹೆಂಗಿದೀಯ ಎಲ್ಲ ಕೇಳ್ದೆ.
ಹ್ಮ್.
ನಿನ್ ಕೋಲ್ಡ್ ಆಗುತ್ತೆ ಅವಾಗ ಅವಾಗ, ಹುಷಾರಾಗಿ ಊಟ ಮಾಡು.
ಹ್ಮ್. ಹ್ಮ್.
ನಾನೆಲ್ಲ ಹೇಳಿದೀನಿ, ಬಂದ್ಬಿಡು, ಇವಾಗ ಕಾಲ ಮಿಂಚಿಲ್ಲ ಅಂತ ಇವಾಗ ಹೇಳ್ತಾ ಇದೀನಿ. ನಾನು ಇವಾಗೂ ನಿಮ್ ಹತ್ರ ಹೇಳ್ತಾ ಇದೀನಿ, ಇವಾಗೂ ಕಾಲ ಮಿಂಚಿಲ್ಲ, ಬಂದ್ಬಿಡ್ಲಿ ಸರ್ ನಮ್ ಮಿಸ್ಸಸ್. ನಾ ದೂರ ಹೋಗಿ ಬದುಕೊಂತೀನಿ, ಎಲ್ಲ ಬರ್ಕೊಟ್ಬಿಟ್ಟು ನಮ್ ಮಿಸ್ಸಸ್ ನ ಇನ್ನೂ ಚೆನ್ನಾಗ್ ಸಾಕ್ತೀನಿ ಸರ್ ನಾನು.
ಹ್ಮ್. ಹ್ಮ್. ಸರ್ ಅದೇ ಈಗ ನೀವು ಮಿಸ್ಸಸ್ನ ನೀವು ಅಲ್ಲಲ್ಲ ಮಂಜು.
ಅವಳಿಗೆ ಸರ್, ನಮ್ ಮಿಸ್ಸಸ್ಗೆ ನೋಡಿ ಇವನ್ ಏನ್ ಹೇಳಿದಾನೆ, ಸೈಟ್ ಐತೆ, ಅದೈತೆ, ಆಮೇಲೆ ನಾಲ್ಕ್ ಲಕ್ಷ ರೂಪಾಯಿ ದುಡ್ಡು, ಆಮೇಲೆ ಈ ದುಡ್ಡು ಫಿಕ್ಸೆಡ್ ಮಾಡ್ತೀನಿ ಅಂತ ಎಲ್ಲ ಹೇಳಿದಾರೆ.
ಹ್ಮ್. ಹ್ಮ್.
ಇದ್ರಲ್ಲಿ ರೆಕಾರ್ಡ್ ಇದೆ, ನಾನೆಲ್ಲ ಕಳ್ಸ್ಕೊಡ್ತೀನಿ, ಎಲ್ಲ ನೋಡ್ಕೊಳ್ಳಿ.
ಓಕೆ.
ನನ್ನ ಹೆಂಡತಿ ಪಾಪ ತುಂಬಾ ಒಳ್ಳೊಳ್ಳೆ ಸರ್, ಇವರೆಲ್ಲ ಬ್ರೈನ್ ವಾಶ್ ಮಾಡಿದ ನಾನು.
ಅಲ್ಲ, ಲೀಲಾ ಅವರು ನಿಮ್ ಜೊತೆ ಬರೋಕೆ ಒಪ್ಕೊಳ್ತಿಲ್ಲ, ನೀವ್ ಯಾಕೆ ಅಷ್ಟು ಬೇಡ್ಕೊಳ್ತಿದ್ದೀರಿ ಅಂತ ಪ್ರಶ್ನೆಗಳು ಕಾಡ್ತಾ ಇರೋದು.
ಸಾರ್ ನೋಡಿ, ನನಗೋಸ್ಕರ ಇಲ್ದವ್ರು ನನ್ನ ಮಕ್ಕಳಿಗೋಸ್ಕರ ಬಂದ್ ಬದುಕ್ಲಿ ಸರ್.
ಸರ್ ಅವ್ರು ಅದೇ ನಮ್ಮ ಮಕ್ಳಿಗೋಸ್ಕರ ಅಂತಂದ್ರೆ ನನ್ ಚಿಕ್ಕ ಮಗುನ ನನ್ ಜೊತೆ ಕೊಟ್ ಕಳ್ಸ್ಬಿಡ್ಲಿ ಅವನು, ನಾನು ನೋಡ್ಕೋತೀನಿ.
ಸಾರ್ ಇಲ್ಲಿ ನೋಡಿ ಸಾರ್, ನೋಡಿ ಸರ್, ಅವಳು ವಿಡಿಯೋದಲ್ಲಿ ಏನ್ ಹೇಳಿದಾಳೆ, ಅವನು ಹೇಳಿದ ನಾನ್ ಬೇಡ ಅನ್ಬಿಟ್ಟು, ಅವಳು ಎಲ್ಲೋಗಿ ಸಾಕ್ತಾಳೆ, ಎಲ್ಲೋಗಿ ಬದುಕ್ತಾಳೆ, ಮಕ್ಕಳನ್ನ ಹೆಂಗೆ ಸಾಕ್ತಾಳೆ?
ಹ್ಮ್. ಹ್ಮ್. ಹ್ಮ್.